Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಯಾಕಾಪುರ ಗ್ರಾಮದ ದ್ವಾರ ಬಾಗಿಲು ಅಡಿಗಲ್ಲು ಗುದ್ದಲಿ ಪೂಜೆ ಶ್ರೀ ರಮೇಶ್ ಯಾಕಾಪುರರವರು ನೆರವೇರಿಸಿದರು. ನಂತರ ಮಾಧ್ಯಮದವರ ಜೊತೆ ಮಾತನಾಡಿ, ಸಮಸ್ತ ಯಾಕಾಪುರ ಗ್ರಾಮಸ್ಥರಿಗೆ ಇಂದು ಹೆಮ್ಮೆಯ ದಿನವಾಗಿದೆ. ಯಾಕೆಂದರೆ ಹಲವು ವರ್ಷಗಳ ಕನಸಾಗಿದ್ದ ಯಾಕಾಪುರ ಗ್ರಾಮದ ದ್ವಾರ ಬಾಗಿಲು ಇಂದು ನನಸಾಗಿದೆ. ಈ ಒಂದು ದ್ವಾರ ಬಾಗಿಲಿಗೆ ವ್ಯವಹಾರಿಕವಾಗಿ ನಾನು 51,000 ರೂಪಾಯಿ ಕೊಡುತ್ತೇನೆ ಎಂದು ಹೇಳಿದರು.
ದೇವತಾಭ್ಯೋ ನಮಃ. ಕುಂಕುಮಂ ಸಮರ್ಪಯಾಮಿ.
ಮಾಳಪ್ಪನ ಮಲ್ಲಪ್ಪನ ಮಾಳಪ್ಪ ಮಾಳಪ್ಪ.
ಅಂತ ಉದ್ದೇಶದಿಂದ ಗ್ರಾಮಸ್ಥರದ ಬಹಳದಿಂದ ಕನಸು ಅದನ್ನು ನನಸು ಮಾಡಿಕೊಳ್ಳಲಿಕ್ಕಾಗಿ ಗ್ರಾಮಸ್ಥರೆಲ್ಲರೂ ಕೂಡ್ಕೊಂಡು ಒಂದಾಗಿದ್ದಾರೆ. ಮತ್ತು ಇವತ್ತು ಅಡಿಗಲ್ಲು ಕೂಡ ಸಮಾರಂಭ ನಡೆದಿದೆ. ಈ ಕಮಾನ್ ಗೇಟು ಇದು ಕಟ್ಟಬೇಕಾಯಿತು, ಇದು ನಿರ್ಮಾಣ ಮಾಡಬೇಕಾಯಿತು ಅಂದರೆ ಸುಮಾರು 5-6 ಲಕ್ಷ ರೂಪಾಯಿ ಅಂತೂ ಕನಿಷ್ಠ ಬೇಕೇ ಬೇಕು. ಈ 5-6 ಲಕ್ಷ ರೂಪಾಯಿ ಕನಿಷ್ಠ ಬೇಕೇ ಬೇಕು ಅಂದರೆ ಗ್ರಾಮಸ್ಥರು ತಮಗೆ ಅನುಕೂಲದ ಪ್ರಕಾರವಾಗಿ ಅವ್ರು 100 ಕೊಡಲಿ, 200 ಕೊಡಲಿ, ಎಷ್ಟೇ ಕೊಡಲಿ, ಅವ್ರ ಸ್ವಂತ ತಿಳಿದು ಕೊಡಲಿ. ಆದರೆ ಯಾರಿಗೂ ಒತ್ತಾಯ ಮಾಡ್ತಕ್ಕಂಥದ್ದು ಇಲ್ಲ ಅಂಥೇಳಿ ಮನೆ ನಡೆದಂಥ ಮೀಟಿಂಗ್ದಾಗ ನಾವು ಬಹಿರಂಗಪಡಿಸಿದ್ದೀವಿ. ಆದರೆ ದುಡ್ಡು ಎಲ್ಲಿಂದು ಅಂತಕ್ಕಂಥ ಪ್ರಶ್ನೆ ಬರ್ತದೆ. ಸಾಕಷ್ಟು ಜನ ದಾನಿಗಳಿರ್ತಾರೆ. ಆ ದಾನಿಗಳ ಕಡೆಯಿಂದ ಹೋಗಿ ನಾವು ಚಂದ ಮಾಡೋಣ, ಚಂದ ಮಾಡಿ ಇದು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಾಮಿ, ಕೇಳೋಣ, ತೊಗೊಳೋಣ. ಇಲ್ಲದ್ರೂ ಕೂಡ ನಾವು ಕಂಕಣಬದ್ಧವಾಗಿ ಪಣ ತೊಡಬೇಕು, ಇದು ಮಾಡೇ ತೀರ್ತೀವಿ ಅಂತೇಳಿ, ಕನಿಷ್ಠ ಒಂದು ವರ್ಷದೊಳಗಾಗಿ ಇದು ನಾವು ನಿರ್ಮಾಣ ಮಾಡ್ತೀವಿ ಅಂತೇಳಿ ನಾವು ಎಲ್ಲರೂ ಸಜ್ಜಾಗಬೇಕು. ನನಗೆ ಸಹಕಾರ ಕೊಡ್ರಿ ನೀವು. ನಾನು ವೈಯಕ್ತಿಕವಾಗಿ ಈ ಊರು ಗ್ರಾಮದ ಮಣ್ಣಿನಲ್ಲಿ ಹುಟ್ಟಿ ಈ ಊರಿನ ನೀರು ಕುಡಿದು ನಾ ದೊಡ್ಡವಾಗಿದ್ದೀನಿ, ನಾನು ಬೆಳೆದಿದ್ದೀನಿ, ನನಗೆಲ್ಲ ಊರವ್ರದ್ದು ಆಶೀರ್ವಾದ. ನಾನು ವೈಯಕ್ತಿಕವಾಗಿ ನನ್ನ ಸ್ವಂತ ಜೇಬಿನಿಂದ ನಾನು 51,000 ರೂಪಾಯಿನ ಇದಕ್ಕೆ ನಾನು ಚಂದ ಕೊಡ್ತೀನಿ ನಾನು.
ಈ ಸಂದರ್ಭದಲ್ಲಿ ಬಸಯ್ಯ ಸ್ವಾಮಿ, ಬಸವರಾಜ್ ಬೀರ್ದರ್, ಶಿವಶರಣಪ್ಪ ಪಾಟೀಲ್, ರಫೀಕ್ ಜಾಮ್ದಾರ್, ಜಗನ್ನಾಥ್ ಯಾಕಾಪುರ, ಉಮೇಶ್ ಯಾಕಾಪುರ ಹಾಗೂ ಊರಿನ ಎಲ್ಲ ಪ್ರಮುಖರು ಉಪಸ್ಥಿತರಿದ್ದರು. ವರದಿ ಅನಿಲ್ ಕಟ್ಟಿ.
ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ 5ರಿಂದ SSLC, PUC pass ಅಥವಾ ಫೇಲ್. ವಯೋಮಿತಿ 18ರಿಂದ 35 ವರ್ಷ ಆಗಿರಬೇಕು. ವೇತನ ಅವರಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ 8792264665 ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ 8792264676.